ಬಹುಶಃ ನಮ್ಮ ಡೆಪ್ಟಿ ಸಿ ಎಮ್ಮು ಅವರೇ ನಿನ್ನೆ ದಿನ ಬೆವರು ಸುರಿಸಿ ಆ ಕಪ್ಪನ್ನು ಗೆದ್ಕೊಂಬಂದಿದ್ದೀವಿ ಅನ್ನೋ ರೀತಿಯಲ್ಲಿ ಕನ್ನಡಿಗರ ಮುಂದೆ ದೊಡ್ಡ ಮಟ್ಟದ ಪ್ರದರ್ಶನ ಮಾಡ್ಕೋಬೇಕು ಅಂತ ಹೊರಟಂಥದ್ದು ನೀವು ಟಿ ವಿಗಳಲ್ಲಿ ಆ ಏರ್ಪೋರ್ಟ್ನಲ್ಲಿ ಅವ್ರು ನಡ್ಕೊಂಡಂಥ ರೀತಿಯನ್ನು ತೋರಿಸಿದಿರಿ. ಏರ್ಪೋರ್ಟ್ನಲ್ಲೂ ಸಹ ಅವ್ರ ಪಟಾಲಮ್ಗಳಷ್ಟೇ, ಬರೀ ಕನಕಪುರದವ್ರನ್ನ ಕರ್ಕೊಂಡು ಹೋಗವ್ರೆ, ಬೇರೆಯವ್ರನ್ನ ಒಳಗಡೆ ಎಂಟ್ರ್ ಆಗೋಕ್ಕೂ ಬಿಟ್ಟಿಲ್ಲ. ಇದೇನು ಕನಕಪುರದ ಆರ್ ಸಿ ಬಿನಾ? ಅಲ್ಲಿ ನೋಡಿದ್ರೆ ಫೋಟೋಗಳು ನೋಡಿದೆ ಬೆಳಗ್ಗೆ, ಅವ್ರ ಬಾಮ ಇದ್ದಂತೆ ಅವನ ಚೇಲಗಳಂತೆ ಎಲ್ಲರನ್ನೂ ಕರ್ಕೊಂಡು ಹೋಗವ್ರೆ. ವಿಧಾನಸೌಧದ ಮುಂಭಾಗದಲ್ಲಿ ಅಭಿ ಅಭಿನಂದನೆ ನಡಿಬೇಕಾದ್ರೆ ನಾಲ್ಕು ಜನ ಸತ್ತೋಗಿದ್ದಾರಾಗಲೇ. ನಾಲ್ಕು ಜನ ಸತ್ತ ನಂತರವೂ ಅಭಿನಂದನಾ ಕಾರ್ಯಕ್ರಮ ಮುಂದುವರಿಸ್ತಾರೆ. ಇದಕ್ಕೆ ಹೇಳಿದ್ವಿ ಸರ್ಕಾರಕ್ಕೆ ಮನುಷ್ಯತ್ವ ಇದೆಯಾ ಅಂತ. ನಡೆದಂಥ ಘಟನೆ ನಾನು ಈಗಲೂ ಸ್ಮರಿಸ್ಕೊತೀನಿ. ಅದೇ ಅಂಬರೀಷ್ ಅವರು ತೀರ್ಕೊಂಡು ಹೋದಾಗ ಲಕ್ಷಾಂತರ ಜನ ಸೇರಿದರು. ಒಂದು ಸಣ್ಣ ಘಟನೆ ಆಗಕ್ಕೆ ಅವಕಾಶ ಕೊಡಲಿಲ್ಲ. ಆಗಲೂ ನಾನೇ ಮುಖ್ಯಮಂತ್ರಿ. ಇವರು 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 ಪ್ಲ್ಯಾನ್ ಮಾಡಿ ಮಾಡಿದಂಥ ಪ್ರೋಗ್ರಾಮಲ್ಲ, ಇವರು ಪ್ಲ್ಯಾನ್ ಮಾಡಿದ್ದು ಈ ಒಂದು ಕಾರ್ಯಕ್ರಮದ ಮುಖಾಂತರ ಹೇಗೆ ನಾನು ಸ್ಕೋಪ್ ತಗೋಬೇಕು, ಯಾವ ರೀತಿ ಜನಗಳ ಮುಂದೆ ಆರ್ ಸಿ ಬಿಯ ಬಗ್ಗೆ ನನ್ನ ಅಭಿಮಾನ ಎಷ್ಟಿದೆ ಅಂತ ಹೇಳಿ ಭಾಳ ಎಕ್ಸ್ಪೋಸ್ ಮಾಡಬೇಕು ದೇಶದ ಮುಂದೆ ಅಂತ ಹೇಳಿ ಪಾಪ ಇವರು ನಡೆಸಿದ್ದು ಬೇರೆ ಅಲ್ಲ, ಅಭಿಮಾನದಿಂದ ಬಂದಂಥ ಜನ ಬೇರೆ.
ವಿರೋಧ ಪಕ್ಷದ ಬಿಜೆಪಿ, ಜೆಡಿಎಸ್ ರಾಜಕೀಯ ಮಾಡ್ತಿದೆ ಅನ್ನುವಂಥದ್ದನ್ನ.
ಅದರಿಂದ ಭಾಳ ವ್ಯವಸ್ಥಿತವಾಗಿ ಮಾಡಿದ್ರೆ ಇವೆಲ್ಲ ಯಾಕಾಗೋದು? ತರಾತುರಿಲಿ ಮಾಡ್ಕೊಂಡ್ರು, ಮಾಡ್ಕೊಂಡ ಮೇಲೂ ಪೊಲೀಸ್ ಇಲಾಖೆಯವರಿಗೆ ಕರೆಕ್ಟಾಗಿ ಯಾವ ರೀತಿ ಈ ರಕ್ಷಣೆ ಕೊಡಬೇಕು ಅಂತ ಈಗ.